ಬೆಳಗಾವಿ ಜಿಲ್ಲಾ ಸಹಕಾರಿ ಬ್ಯಾಂಕ್ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಜಾರಕಿಹೊಳಿ ಮತ್ತು ಜೊಲ್ಲೆ ಬಣಗಳ ಅಭ್ಯರ್ಥಿಗಳು ಮೇಲುಗೈ ಸಾಧಿಸಿದ್ದಾರೆ. ಅಲ್ಲದೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಬೆಂಬಲಿತ ಇಬ್ಬರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಚುನಾವಣೆಯು ಜಿಲ್ಲೆಯಲ್ಲಿ ಸಹಕಾರ ಕ್ಷೇತ್ರದ ಮೇಲೆ ರಾಜಕೀಯ ಪ್ರಭಾವ ಎಷ್ಟಿದೆ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಬಣದಿಂದ ಸ್ಪರ್ಧಿಸಿದ ಅಭ್ಯರ್ಥಿಗಳಾದ ಶಾಸಕ ವಿಶ್ವಾಸ ವೈದ್ಯ ವಿರೂಪಾಕ್ಷ ಮಾಮನಿ, ಅರವಿಂದ್ ಪಾಟೀಲ್, ರಾಹುಲ್ ಜಾರಕಿಹೊಳಿ, ಅಮರನಾಥ್ ಜಾರಕಿಹೊಳಿ, ಚನ್ನರಾಜು ಹಟ್ಟಿಹೊಳಿ, ನೀಲಕಂಠ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಬೆಂಬಲಿತರಾದ ರಾಜು ಕಾಗೆ ಮತ್ತು ಗಣೇಶ್ ಹುಕ್ಕೇರಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಗೆಲುವಿನಿಂದಾಗಿ ಜಾರಕಿಹೊಳಿ ಮತ್ತು ಜೊಲ್ಲೆ ಬಣಗಳು ಬ್ಯಾಂಕ್ ಆಡಳಿತ ಮಂಡಳಿಯಲ್ಲಿ ತಮ್ಮ ಹಿಡಿತವನ್ನು ಮತ್ತಷ್ಟು ಬಲಪಡಿಸಿಕೊಂಡಿವೆ. ಚುನಾವಣಾ ಕಣದಿಂದ 20 ಮಂದಿ ನಾಮಪತ್ರಗಳನ್ನ ಹಿಂತೆಗೆದುಕೊಂಡಿದ್ದಾರೆ. ನಾಮಪತ್ರ ಹಿಂಪಡೆಯಲು ಕೊನೆಯ ದಿನವಾಗಿದ್ದ ಸೋಮವಾರದಂದು ರಾಮದುರ್ಗ, ಬೈಲಹೊಂಗಲ, ಕಿತ್ತೂರು, ನಿಪ್ಪಾಣಿ, ಅಥಣಿ, ಹುಕ್ಕೇರಿ, ರಾಯಭಾಗ ತಾಲೂಕುಗಳಲ್ಲಿ ಅಕ್ಟೋಬರ್ 19ರಂದು ಚುನಾವಣೆ ನಡೆಯಲಿದೆ. ನಾಮಪತ್ರ ಹಿಂಪಡೆಯುವವರಲ್ಲಿ ಶಾಸಕ ಅಶೋಕ್ ಪಟ್ಟಣ, ಮಾಜಿ ಸಚಿವ ಶ್ರೀಮಂತ ಪಾಟೀಲ್, ಪುತ್ರ ಶ್ರೀನಿವಾಸ್ ಪಾಟೀಲ್ ಸೇರಿದಂತೆ ಹಲವರು ಸೇರಿದ್ದಾರೆ. ಈ ಚುನಾವಣೆಯು ಸಹಕಾರ ಕ್ಷೇತ್ರದಲ್ಲಿನ ರಾಜಕೀಯ ಚಟುವಟಿಕೆಗಳನ್ನ ಹೆಚ್ಚಿಸಿದೆ. ಚುನಾವಣೆಯ ಫಲಿತಾಂಶಗಳು ಮುಂಬರುವ ದಿನಗಳಲ್ಲಿ ಜಿಲ್ಲೆಯ ಸಹಕಾರಿ ಸಂಘದ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇದೆ. ರಾಜಕೀಯ ಪಕ್ಷಗಳು ಮತ್ತು ಮುಖಂಡರು ಬ್ಯಾಂಕ್ನ ಆಡಳಿತದಲ್ಲಿ ತಮ್ಮ ಪ್ರಭಾವವನ್ನು ಉಳಿಸಿಕೊಳ್ಳಲು ಮತ್ತು ವಿಸ್ತರಿಸಲು ಪ್ರಯತ್ನಿಸುತ್ತಿರುವುದು ಸ್ಪಷ್ಟವಾಗಿದೆ. ಜಿಲ್ಲಾ ಸಹಕಾರಿ ಬ್ಯಾಂಕ್ ಚುನಾವಣೆಯು ರಾಜಕೀಯ ಪಕ್ಷಗಳಿಗೂ ಪ್ರತಿಷ್ಠೆಯ ಕಣವಾಗಿ ಪರಿಣಮಿಸಿದೆ. ಚುನಾವಣಾ ಪ್ರಕ್ರಿಯೆಗಳು ಮುಕ್ತ ಮತ್ತು ನ್ಯಾಯಯುತವಾಗಿ ನಡೆಯಬೇಕು. ಇದು ಬ್ಯಾಂಕ್ನ ಆಡಳಿತದಲ್ಲಿ ಪಾರದರ್ಶಕತೆಯನ್ನು ಕಾಪಾಡಲು ಮುಖ್ಯವಾಗಿದೆ ಎಂದು ವಿಶ್ಲೇಷಕರು ಅಭಿಪ್ರಾಯಪಟ್ಟರು.
ಆಫೀಸಲ್ಲಿ ಅನೌನ್ಸ್ ಮಾಡಿದ್ದಾರೆ ಅಂದರೆ ಚುನಾವಣೆ ಅಧಿಕಾರಿಗಳು ಏನು 16 ಸ್ಥಾನ ಚುನಾವಣೆ ನಡೆದಿದ್ದವು, ಅದ್ರಾಗ 9 ಅವಿರೋಧ ಆಯ್ಕೆ ಆಗಿ ನಾವು 13 ಜನ ಏನು ಪ್ಯಾನಲ್ ಮಾಡಿದ್ವಲ್ಲ, ಅದೇ 13 ಜನ 7 ಜನ ಅವಿರೋಧ ಆಯ್ಕೆ ಆದ್ರು ಅವರು. ಆಯ್ಕೆ ಆದ ನಂತರ ಇನ್ನಿಬ್ಬರದು ನಾನು ಹೇಳಿದ್ದೆ, ಯಾಕಂದ್ರೆ ರಾಜು ಕಾಗೆ ಅವ್ರು ಕಾಗವಾಡ ಉಸ್ತುವಾರಿ ಸಚಿವರ ಆದೇಶ ಮೇರೆಗೆ ಅವ್ರಿಗೂ ಅನ್ಅಪೋಸ್ ಮಾಡಿದ್ವಿ. ಕಾಂಗ್ರೆಸ್ ಕ್ಯಾಂಡಿಡೇಟ್ ಗಣೇಶ್ ಹುಕ್ಕೇರಿ ಅವರು ಅನ್ಅಪೋಸ್ ಆದರು. ಅಂದ್ರೆ 9 ಸೀಟ್ ಅವಿರೋಧ ಆಯ್ಕೆಯಾಗಿ ಇನ್ನು 7 ಸ್ಥಾನಕ್ಕೆ ಅಕ್ಟೋಬರ್ 19 ಚುನಾವಣೆ ನಡೀತಾ ಇದಾವೆ. ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಸಿದೀವಿ, ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ಏನೇನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನಾವು ಮಾಡ್ತೀವಿ. ಮತ್ತೆಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹೇಳಿದ್ದು, ನಾವು ಜೊಲ್ಲೆಯವರು ಎಲ್ಲರೂ ಕೂಡ ಏನು ಚುನಾವಣೆ ಮಾಡಾಕತ್ತೀವಿ, ನಾವು 12 ಸೀಟ್ ಗೆಲ್ತಂತ ಹೇಳಿದ್ವಿ. ಆ ಇದಕ್ಕೆ ನಾವು ರೀಚ್ ಆಗಕ್ಕೆ ಬಂದಿದ್ವಿ. ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರೆ ಆದಂಗೆ ಆಗ್ಬಿಟ್ಟು ನಮ್ಮ ಬಹುಮತ ಆಯ್ತು. ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲಕ್ಕಾಗ್ತೈತಿ ಗೆದ್ಕೊಂಡು ಅಂದ್ರೆ ಆಡಳಿತ ಮಾಡಿ ಇನ್ನೂ ಗಟ್ಟಿ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮುಂದಿನ 5 ವರ್ಷ ನಮ್ ಗುರಿ ಅಂದ್ರೆ DCC bank ನಾವ್ ಎಲ್ಲರೂ ನೇತೃತ್ವದಲ್ಲಿ ಅಗದಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕ್ ಚಲೋ ನಡೆಸಿ DCC bank ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಇವ್ರಿಗೆಲ್ಲ ಒಳ್ಳೇದಾಗಿ ದೃಷ್ಟಿಕೋನ ಒಳ್ಳೆ ಕೆಲಸ ಮಾಡ್ತೀವಿ. ಅದಕ್ಕೆ ನಮ್ಗೆ ಅವಿರೋಧ ಆಯ್ಕೆ ಮಾಡಕ್ಕೆ ಸಹಕಾರ ಕೊಟ್ಟಂತ ಎಲ್ಲಾ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ನಮ್ಮ ಮಾಧ್ಯಮ ಮುಖಾಂತರ ಅನಂತ ಅನಂತ ಅವರಿಗೆಲ್ಲ ಧನ್ಯವಾದ ಹೇಳ್ತೀನಿ. ತಾವೇನ್ ಕೇಳಿದ್ರೆ ಕೇಳಿ.
ಸರಿ, ಬೇಡ ಅಂತನೂ ಯಾರಿಗೂ ಹೇಳಿಲ್ಲ ನಾವು ಅಂತ.
ಈಗ ನಾವು ನಾಮಿನೇಷನ್ ಮಾಡಕ್ ಬಂದಿದ್ರೆ ನಮ್ಗೆ ಚಿಕ್ಕೋಡಿ ಸಂಬಂಧ ಇಲ್ಲ, ಅದು ಉಸ್ತುವಾರಿ ಸಚಿವರು ಪ್ರಭಾಕರ್ ಕೋರೆ ಅವರು ಕೂಡಿ ಮಾಡಿದಾರೆ ಅಂತ ಹೇಳಿದ್ರು. ಸೊ ಇವತ್ತು ನಾವು ಅದ ಸ್ಟ್ಯಾಂಡ್ ಇದೆ ನಮ್ಮದು. ನಾವು ಹೇಳ್ದಲ್ಲ ರೀ, ಈಗ ನಮ್ಗೆ ಕ್ಲಿಯರ್ ಕಟ್ ನಮ್ಮ 13 ಗುಂಪೊಳಗೆ 7 ಜನ ಕ್ಲಿಯರ್ ಕಟ್ ನಮ್ದು ಪ್ಯಾನಲ್ ದಿಂದ ಆಯ್ಕೆ ಆಗಿದ್ದಾರೆ. ರಾಜು ಕಾಗೆ ಅವರು ಯಾವ ತರ ವಿರೋಧ ಆಯ್ಕೆ ಆದ್ರು ಅನ್ನೋದನ್ನು ತಮ್ಮ ಮಧ್ಯಾಹ್ನ ಹೇಳಿದೆ. ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ದಿತ್ತು. ಅವರು ಯಾಕಂದ್ರ ಅವರ ಉಸ್ತುವಾರಿ ಮಂತ್ರಿ ಅವರು ಕೋರೆ ಅವ್ರು ಕೂಡಿ ಅವ್ರಿಗೆ ಎಲೆಕ್ಷನ್ ನಿಲ್ಸಿದ್ರು. ನಾವು ಯಾರು ಅವ್ರಿಗೆ ಎಲೆಕ್ಷನ್ ನಿಲ್ಸಿರ್ಕಿಲ್ಲ. ನಾವು ಅದ್ರ ಬಗ್ಗೆ ಈಗ ನಮ್ ಗುಂಪು ಅಲ್ಲ ಅಂತ ನಾವು ಮೊನ್ನೆ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿದ್ವು. ಇವತ್ತು ಹಂಗೆ ಹೇಳ್ತೀರಿ. 19 ನಂತರ ನೋಡೋಣ. ಅದು
ಅಶೋಕ್ ಪಟ್ಟಣ್ ಅವ್ರು ರಾಮದುರ್ಗದಿಂದ ವಾಪಸ್ ತಗೊಂಡಿದ್ದಾರೆ. ಸೋತ್ರೆ ಮತ್ತೆ ಇಲ್ಲ ಅನ್ನೋ ಕಾರಣಕ್ಕಾಗಿ ವಾಪಸ್ ತಗೊಂಡೇನು.
ಅಂದ್ರೆ ನನಗೆ ಗೊತ್ತಿಲ್ಲ ಅವ್ರು ಅಶೋಕ್ ಪಟ್ಟ, ಯಾಕಂದ್ರೆ ನಾವು ಮಧ್ಯಾಹ್ನ ಇಲ್ಲಿ ಪ್ರೆಸ್ ಮಾಡ್ತೀವಿ, ಅವ್ರು ಬಂದಿದ್ರು ಅಂತ ಹೇಳಿ. ಸೊ ಅವ್ರು ಯಾಕೆ ಹಿಂಗೆ ತಗೋದ್ರಿ ನಮ್ಗೆ ಗೊತ್ತಿಲ್ಲ. ನಮ್ಮದು ರಾಮದುರ್ಗ
ಅಲ್ಲ, ಅವ್ರು ಹಿಂದ್ ತಗೊಳ್ಳೋದ್ರಿಂದ ನಿಮ್ಗೆ ಎಷ್ಟರ ಮಟ್ಟಿಗೆ ಅದು ಪ್ಲಸ್ ಆಗುತ್ತೆ?
ಅಲ್ಲ, ನಮ್ಗೆ ಶ್ರೀಕಾಂತ್ ಧವನ್ ಅವ್ರು ನಮ್ ಕ್ಯಾಂಡಿಡೇಟ್ ಇದಾರೆ. ನಾವು ನಾಳೆ ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ. ನಮ್ಮ ಅಭ್ಯರ್ಥಿನ ಗೆಲ್ಸೋಳಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸಪೋರ್ಟ್ ಯಾದವಾಡ ಅವ್ರಿಗೆ ಅನ್ನುವಂಥದ್ದನ್ನು ಕೂಡ ಹೇಳಿರುವಂತದ್ದು, ಮಹಾದೇವಪ್ಪ ಯಾದವಾಡ ಅವ್ರಿಗೆ ಸಪೋರ್ಟ್.
आज आमच्या खानापूर तालुका प्राथमिक कृषी पतन सहकारी संघाच्या सर्व संचालक मंडळ आणि डेलिगेटर्स यांनी सगळ्यांनी मिळून मला सहकार्य केलं, म्हणून मी जिल्हा मध्यवर्ती बँकेवरती सतत पाचव्यांदा मी निवडून येत आहे. आणि ह्यावेळीची निवडणूक अतिशय चुरशीची होती, बरंच फोर्स होता, तरीसुद्धा खानापूर तालुक्यातील समस्त PKPSच्या संचालकांनी, डायरेक्टर्सनी, चेअरमननी, त्याबरोबर सेक्रेटरीजनी माझ्यावर विश्वास दाखवला आणि कुठल्याही आमिषाला बळी न पडता त्यांनी मला सहकार्य केलं. त्याचबरोबर आमचे नेते भालचंद्रनाथ जारकीहोळी, रमेशअण्णा जारकीहोळी, सतीशअण्णा जारकीहोळी, तसेच प्रभाकरण्णा कोरे, त्या सर्वांनी मिळून मला सहकार्य केलं. त्याबद्दल मी त्यांचंसुद्धा आमच्या खानापूर तालुक्याच्या वतीनं आभार मानतो. तसेच आमच्या खानापूर तालुक्याच्या सर्व समस्त जनतेचंसुद्धा मी मनापासून आभार मानतो. असंच सहकार्य त्यांनी मला द्यावं. याच्यापुढेसुद्धा मी जसं 20 वर्षात काम शेतकऱ्यासाठी केलं, याच्यापुढेसुद्धा मी आमच्या तालुक्यातील शेतकऱ्यासाठी जिल्हा बँकेच्या माध्यमातून जास्तीत जास्त कर्ज पुरवठा करण्याची व्यवस्था करेन, अशी ग्वाही या ठिकाणी तुम्हाला देतो. पुन्हा एकदा ज्यांनी ज्यांनी मला सहकार्य केलं, ज्ञात अज्ञात कोण असतील त्यांनी, त्यांचंसुद्धा मी सर्वांचं मनापासून आभारी आहे. धन्यवाद.
सोसायटी वाढण्याची डिमांड आहे, सगळ्या गावाच्या सोसायटी पाहिजे म्हणून.
नाही, सोसायटी जास्त वाटलं तर आमचा खानापूर तालुका हा मल्हार तालुका आहे आणि प्रत्येक पंचायतीला एक तिथं सोसायटी आहे आणि पुन्हा जास्ती सोसायटी जर केलं तर जमीन तेवढीच राहणार, जमीन का वाढणार नाही. पण तिथं काम करणारे सिब्बंदी कोण असतील तर त्या सिब्बंदींचं सुद्धा पगारामध्ये कमी होणार, त्यांनी व्यवस्थित काम करणार नाहीत. या उद्देशानं गेली 20 वर्ष मी कुठेही मला त्रास झाला, माझं इलेक्शन झालं, काय आर्थिक नुकसान झालं तरीही मी कुठेही जास्त एका गावात 2-4 सोसायट्या करायचं काम मी केलो नाही, करत नाही. आणि माझीसुद्धा विनंती आहे सरकारला की एका गावात एक पंचायतीला एक सोसायटी कशी आहे त्या पद्धतीनंच त्याचं स्ट्रिक्टली रूल्स करावं असं माझी एक मागणी आहे.
ಸಹಕಾರ ರಂಗದಲ್ಲಿ ಇದೇ ಮೊದಲ ಬಾರಿಗೆ ನಾಮಿನೇಷನ್ ಮಾಡಿದ್ದು ಮತ್ತು ಬಂದದ್ದು. ಮೊದಲು ಅಥಣಿ ತಾಲೂಕಾ ಒಂದೇ ಇರುವುದರಿಂದ ಪ್ರತಿ ಸಲ ಲಕ್ಷ್ಮಣ್ ಸವದಿಯವರು ಅಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಪ್ರತಿನಿಧಿಯಾಗಿ 6ರಿಂದ 7 ಸಲ ಅವರು ಅವಿರೋಧವಾಗಿ ಬಂದಿದ್ದರು. ಇವತ್ತು ಕಾಗವಾಡ ತಾಲೂಕು ಆಗಿದ್ದರಿಂದ ಅಲ್ಲಿಗೆ ಒಂದು ಅವಕಾಶ ಸಿಕ್ಕ ನಂತರ ನಾನು ಎಲ್ಲರ ಒಂದು ಅವರ ಮಾತುಗಳನ್ನು ಕೇಳ್ಕೊಂಡು ನಾನು ನಿಲ್ಲಬೇಕತ್ತೇನೆ, ನಿಲ್ಲೇನೆ ಅಂದಾಗ ನಿಲ್ಲತ್ರ ಅಂದಾಗ ನಾನು ಸ್ಪರ್ಧೆಯನ್ನು ಮಾಡಿದ್ದೆ. ಆಮೇಲೆ ನಮ್ಮ ವಿರೋಧವಾಗಿ ಮಾಜಿ ಮಂತ್ರಿಗಳಾದಂಥ ಶ್ರೀಮಂತ್ ಪಾಟೀಲ್ ಅವರ ಮಗ ಶ್ರೀನಿವಾಸ್ ಪಾಟೀಲ್ ಅವರು ಮಾಡಿದ್ರು. ಇವತ್ತಿನ ದಿವಸ ಮೊನ್ನೆ ನಾನು ಲಕ್ಷ್ಮಣ್ ಸವದಿ ಅವರು ಕೂಡಿ ಬಂದು ಇಲ್ಲಿ ನಾಮಿನೇಷನ್ ಮಾಡಿದಾಗ ನೀವೆಲ್ಲ ಇದ್ರಿ. ಇವಾಗ ಇವತ್ತು ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳ ಅವರಿಗೆ ನಾನು ವಿನಂತಿ ಮಾಡಿಕೊಂಡು ಅವರ ನೇತೃತ್ವದೊಳಗೆ ಅವರು ಅವರ ಮನವೊಲಿಸಿ ಅವರನ್ನು ವಿರೋಧ ಪಕ್ಷ ಇದ್ದವರನ್ನು ಹಿಂದೆ ಪಡಲಿಕ್ಕೆ ಶ್ರಮಿಸಿ ಇವತ್ತು ಅವರು ನನ್ನನ್ನು ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ಶ್ರಮವನ್ನು ಪಟ್ಟಿದ್ದಾರೆ.